ನಮಸ್ತೆ, welcome to my vlog. ಎಲ್ಲರೂ ಹೆಂಗಿದ್ದೀರಾ? ಆರಾಮಾಗಿದ್ದೀರಾ ಅನ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ನಮ್ಮ ಮೊನ್ನೆ ಒಂದು ವಿಡಿಯೋದಾಗ ಹಾಕಿದ್ ನೋಡ್ರಿ, ಪೇಪರ್ ಸುತ್ತಿ ಹಣ್ಣು, ಸೀತಾಫಲ ಹಣ್ಣು ಫುಲ್ ಹಣ್ಣಾಗ್ಯಾವ್ರಿ. ನಿನ್ನೆ ರಾತ್ರಿಗೆ ಕೂಡ ತಿಂದ ನಮ್ಮ ತಮ್ಮ. ಇವಾಗ ಅಂಕರ್ ಫುಲ್ ಹಣ್ಣಾಗ್ಯಾವ. ಊಟ ಮಾಡತ್ತ ನಾ ಹೇಳ್ತೀವಿ, ಅವ್ರು ಹಣ್ಣು ತಿಂತೀನಿ ಅಂತೇಳಿ ಕೂತಾನ ನೋಡ್ರಿ. ಇವಾಗ ಅಡುಗೆನೂ ಜಲ್ದಿ ಮಾಡಿದೇವ್ರಿ. ಯಾಕಪ್ಪ ಅಂದ್ರೆ ನಾ ಹೇಳಿದ್ನಲ್ರಿ ನಿನ್ನೆ ಒಂದು ವಿಡಿಯೋದಾಗ, ಊರಿಗೆ ಹೊಂಟಿವಿ ಅಂತೇಳಿ. ನಮ್ಮ ಊರಿಗೆ ನನ್ನ ಮಗಳು ಅಲಸಂದಿ ಕಾಳು ಪಲ್ಯ ಮಾಡ್ಯಾಳ್ರಿ. ಆ ಬಿಳಿ ಅಲಸಂದಿ ಇರ್ತಾವೆ ನೋಡ್ರಿ, ಅದ್ರ ಪಲ್ಯ ಮಾಡ್ಯಾಳ. ಸ್ವಲ್ಪ ಸಾಂಬಾರು ಮಾಡ್ಯಾಳ್ರಿ, ಇಲ್ಲಿ ಅನ್ನ ಮಾಡ್ಯಾಳ್ರಿ. ನಾನಂತೂ ಇಲ್ಲಿ ಸ್ವಲ್ಪ ಬಟ್ಟೆ ತೊಳೆದು ಹಾಕಿಬಿಟ್ಟು ಚಪಾತಿ ಮಾಡಿದೆ ರೀ. ಈಗಷ್ಟೇ ಊಟಕ್ಕೂ ಆತಾವ ಮತ್ತು ಬುತ್ತಿಗೂ ಆತಾವ ಅಂಥೇಳಿ ಚಪಾತಿ ಮಾಡೀನಿ ರೀ. ಬಿಸಿ ಬಿಸಿ ಚಪಾತಿ ಅದಾವ, ಊಟ ಮಾಡಂದ್ರೆ ಹಣ್ಣು ತಿನ್ಕೋತ ಕೂತ ನೋಡ್ರಿ. ಹಣ್ಣು ತಿಂತೀನಿ ಅಂತೇಳಿ ಹಣ್ಣು ಒಡೆದು ಇಟ್ಟನ್ರಿ ಅವ. ಬರ್ರಿ ಎಲ್ಲಾರಿ ಹಣ್ಣು ತಿನ್ನ ಬರ್ರಿ. ಯಾರಿಗೆಲ್ಲ ಈ ಸೀತಾಫಲ ಹಣ್ಣು ಇಷ್ಟ ಅಂತೇಳಿ ಕಮೆಂಟ್ ಮಾಡಿರಿ. ಊರಿಗೆ ಹೋಗ್ಲಿಕ್ಕ ನಾವು ರೆಡಿ ಅದೇವು ನೋಡ್ರಿ. ರೆಡಿ ಮಾಡಿ ಇಟ್ಟಿವ್ರಿ. ಇನ್ನೂ ಲೇಟ್ ಐತಿ ಊರಿಗೆ ಹೋಗೋದು. ನಾಲ್ಕು ಬ್ಯಾಗ್ ಅದಾವೆ ನೋಡ್ರಿ ಇಲ್ಲಿ. ಕಂಡಾಪಟ್ಟಿ ಅಜ್ಜಿ ಬ್ಯಾಗ್ ಅವ ರೀ. ಇನ್ನೂ ಒಂದು ಬ್ಯಾಗ್ ಐತಿ. ಅಂಗಡಿ ಮಾಲ್ ತೊಗೊಂಡಿವಿ, ಅದು ಅಂಗಡಿ ಒಳಗೆ ಇಟ್ಟಿವಿ ರೀ. ನನ್ನ ಮಗಳ ಮನೆ ತೋರಿಸ್ತೀನಿ ಬರ್ರಿ. ಒಂದೇ ರೂಮ್ ಅದ ರೀ ಸಿಂಪಲಾಗಿ. ಇಲ್ಲಿ ಟಾಯ್ಲೆಟ್ ರೂಮ ಮತ್ತು ಎರಡು ಒಟ್ಟಿಗೆ, ಎರಡು ಟಾಯ್ಲೆಟ್ ರೂಮ ಬಾತ್ರೂಮ ಎರಡು ಒಟ್ಟಿಗೆ ಅದಾವು. ಒಂದೇ ರೂಮ್ನ್ಯಾಗ ಅದಾರ ಅವ್ರು. ಐದು ವರ್ಷ ಆಯಿತು ಇಲ್ಲಿ ಬಿಟ್ಟು ಹೋಗ್ಲಿಕ್ಕೆ ಒಲ್ಲತ್ತಾರ. ಯಾಕಂದ್ರೆ ನಾ ಮೊನ್ನೆನೇ ಹೇಳಿದ್ನಲ್ರಿ ವಿಡಿಯೋದಾಗ, ಜನ ಚಲೋ ಅದಾರ ಅಂತೇಳಿ. ಇಲ್ಲಿ ಫಸ್ಟಿಗೆ ಬರುವಾಗೆ ದೇವ್ರ ಜಗಲಿ ಮಾಡ್ಕೊಂಡಾರ ಇಲ್ಲಿ ಕಪಟದಾಗ. ಇಲ್ಲಿ ಮ್ಯಾಲೂ ದೇವ್ರದ್ದು ಇಟ್ಟಾರ, ಇಲ್ಲಿನೂ ದೇವ್ರದ್ದು ಇಟ್ಟಾರ ನೋಡ್ರಿ. ಇಲ್ಲಿ ಕೆಲವೊಂದು ಬೇಕಾಗಿವ ಐಟಮ್ಗಳು ಇಟ್ಕೊಂಡಾರ. ಜಾಸ್ತಿ ಏನು ಸಾಮಾನು ಇಲ್ರಿ ಅವ್ರ ಮನ್ಯಾಗ, ಸ್ವಲ್ಪ ಅದಾವ. ಆಕಿನೂ ಡ್ಯೂಟಿಗೆ ಹೋತಾಳ, ಕಾಲೇಜನು ಹಚ್ಚಾಳ್ರಿ, ಡ್ಯೂಟಿಗೂ ಹೊಂಟಾಳ, ಪ್ರೈವೇಟ್ ಡ್ಯೂಟಿಗೆ ಹೊಂಟಾಳ ಆಕಿ. ಏನು ಹತ್ತಾವ ಅಷ್ಟೇ ಇಟ್ಕೊಂಡಾರ, ಜಾಸ್ತಿ ಯಾವಾದನು ಬಳಸ್ಕೊಂಡಿಲ್ಲ. ಇದೇ ನೋಡ್ರಿ, ಖುಲ್ಲಾ ಖುಲ್ಲಾ ಖಾಲಿ ಖಾಲಿ ಅದ ರೀ. ನಮ್ಮ ತಮ್ಮಂಕರು ಪುನೀತ್ ರಾಜ್ಕುಮಾರ್ದು ಫೇವ್ರೇಟ್, ಫೇವ್ರೇಟ್ ಅಂದ್ರೆ ಫೇವ್ರೇಟ್, ಭಾರಿ ಇಷ್ಟ ಆತ್ರಿ ನಮ್ಮ ತಮ್ಮಗೆ ಪುನೀತ್ ರಾಜ್ಕುಮಾರ್ದು. ಅವ್ರದ್ದು ಅಭಿಮಾನಿ ನಮ್ಮ ತಮ್ಮ ನೋಡ್ರಿ. ಅವ್ರ ಫೋಟೋ ಅವ್ರ ಫೋಟೋ ಇಟ್ಕೊಂಡಾರ, ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋ ಇಟ್ಕೊಂಡಾರ. ಇಲ್ಲೊಂದು ಅಲ್ಲಿ ಒಂದು ವಾಚ್ ಇಟ್ಕೊಂಡ್ಬಿಟ್ಟಾರ. ಇಲ್ಲಿ ನೋಡ್ರಿ ನನ್ನ ಮಗಳು ಮತ್ತು ನಮ್ಮ ತಮ್ಮ ಫೋಟೋ ತಗೊಂಡಾರ್ರಿ. ಫೋಟೋ ತಗೊಂಡು ಇಲ್ಲಿ ಒಂದು ಕಟ್ ಮಾಡಿಸಿ ಹಾಕ್ಯಾರ. ಸಖತ್ ಬಂದದ್ರಿ ಅದು. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಮನೆಯವರು, ಇಲ್ಲಿ ನಾನು, ನಮ್ಮ ತಮ್ಮನ ಮದ್ವೆ ಟೈಮ್ನ್ಯಾಗ ಬಟ್ಟೆ ಮಾಡ್ಯಾರ್ರಿ ಅವರು. ಇದು ನಮ್ಮ ತಮ್ಮನ ಹೆಂಡತಿ ರೀ. ನಾವು ಮೊನ್ನೆ ಹತ್ನೂರಕ್ಕೆ ಹೋಗಿದ್ದು ನೋಡ್ರಿ, ಅವಾಗ ತೋರಿಸಿ ನೋಡ್ರಿ, ಅವರೇ ನೋಡ್ರಿ ಇವರು. ಹತ್ನೂರಾಗಿರ್ತಾರೆ ಅವರು. ಇದು ಕೂಡ ನಾನೇ ರೀ. ಫಸ್ಟ್ ನನ್ನ ಮಗಳು ಊಟದಾಗ ತಗೊಂಡಿದ್ದು ಫೋಟೋ. ಈಕಿ ಒಬ್ಬಾಕಿನಿದು ದೊಡ್ಡ ಮಗಳು ಆಕಿ ರೀ. ಇದನ್ನು ದೊಡ್ಡ ಮಗುನೇ ನೋಡಿ, ದೊಡ್ಡ ಆಕಿನೇ ಮಗಳು ರೀ ಈಕಿ.
ಇಲ್ಲಿ ನೋಡ್ರಿ, ಇವಾಗ ಏನು ನಾ ಈ ಮನ್ಯಾಗ ಇದ್ದೀನಲ್ರಿ, ನನ್ನ ಮಗಳು ಗರ್ಭಿಣಿ ಅದಲ್ಲ, ಆಕಿನೇ ನೋಡ್ರಿ. ಇದು ಪುಟ್ಟ ಪಾಪು ಅವಾಗ ಇದ್ದಿದ್ದು, ಇದು ದೊಡ್ಡ ಮಗಳು. ಇದು ಈ ಸದ್ದ ಈ ಮನ್ಯಾಗಿದ್ದೆ ನೋಡ್ರಿ ಆಕಿ ರೀ ನನ್ನ ಮಗಳು. ಮೊನ್ನೆ ಕುಬ್ಸ ಐತಲ್ರಿ, ಆಕಿನೇ ನೋಡ್ರಿ. ಆಕಿ ಕಾಣಿಸಂಗೆ ಕಾಣಿಸ್ತದನೇನ್ರಿ ನೋಡ್ರಿ, ಹೆಂಗೆ ಅದಾರ ನೋಡ್ರಿ. ಈಕಿ ಕೂಡ ಆಕಿನೇ ನನ್ನ ಮಗಳೇ ನೋಡ್ರಿ. ಇದು ಇದು ಇನ್ನ ಬಾಲ್ವಾಡಿಗೆ ಹೋಗ್ತಿಡ್ರಿ. ಬಾಲ್ವಾಡಿಯಾಗ ಆಕಿಗೆ ಒಂದು ಗಿಫ್ಟ್ ಕೊಟ್ರ ಅವಾಗ ಡ್ಯಾನ್ಸ್ ಮಾಡಿದ್ಕ ಅದು ಕೈಯಾಗ ಹಿಡ್ಕೊಂಡು ಫೋಟೋ ತಗೊಂಡಿದ್ದು ಹಂಗೆ ಎತ್ತಿಟ್ಟರ ಅವರು. ನನ್ನ ಬಲ್ಲಿ ಇತ್ತು, ಅವರೇ ತೊಗೊಂಡು ಬಂದು ಇಲ್ಲಿ ಕಟ್ ಹಾಕಿಸಿಟ್ಟಾರ್ರಿ ಎಲ್ಲರದು. ಇಲ್ಲಿ ನನ್ನ ಮಗಳು, ದೊಡ್ಡ ಮಗಳು, ಸಣ್ಣ ಮಗಳು ರೀ. ಕಟ್ ಹಾಕ್ಸಿ ಇಟ್ಟನ್ರಿ ಅವ ನಮ್ಮ ತಮ್ಮ. ಅಷ್ಟು ಮಂದಿ ಈ ರೀತಿ ದೊಡ್ಡದಾಗಿ ಒಂದು ಕಟ್ ಹಾಕ್ಸಿ ಇಟ್ಬಿಟ್ಟನ್ರಿ. ನಾವು ಆದ್ರೆ ಅಲ್ಲಿ ಇಲ್ಲಿ ಇಟ್ಬಿಡ್ತೇವತ್ತು ತೊಗೊಂಡು ಬಂದಾರ, ತೊಗೊಂಡು ಬಂದು ಕಟ್ ಹಾಕ್ಸಿ ಇಟ್ಟಾರ್ರಿ. ಇಲ್ಲಿ ಅವರು ಕೂಡ ನಾನು ಈಗ ತೋರ್ಸದಂಗೆ ಫೋಟೋ ತಗೊಂಡು ಇಟ್ಟಾರ್ರಿ. ಇಲ್ಲಿ ಒಂದು ನೀರಿಂದು ಡಬ್ಬಿ ಇಟ್ಟಾರ್ರಿ, ನೀರಿನ ಡಬ್ಬ ಇಟ್ಕೊಂಡಾರ್ರಿ. ಇವಾಗ ಖಾಲಿ ಮಾಡೀವ್ರಿ, ಯಾಕಂದ್ರೆ ಊರಿಗೆ ಹೊಂಟೀವ್ರಿ. ನಮ್ಮ ತಮ್ಮನೂ ಊರಿಗೆ ಹೊಂಟನ್ರಿ. ನಮ್ಮ ಕೂಡ ಲಗೇಜ್ಗಳು ಭಾಳ ಅದಾವ್ರಿ, ಅದಕ್ಕೆ ಬಿಟ್ಟು ಬರ್ತೀನಿ ಅಂಥೇಳಿ ರೆಡಿ ಆಗ್ಯಾರ. ಎಲ್ಲನೂ ಸಾಮಾನು ಎತ್ತಿಟ್ಟಾರಿ, ಸುಮ್ಮನೆ ಹಾಳಾಗ್ತಾವ ಅಂತೇಳಿ ಎಲ್ಲ ಎತ್ತಿಟ್ಟು ಕ್ಲೀನ್ ಮಾಡಿಬಿಟ್ರ. ಇಲ್ಲಿ ಸ್ವಲ್ಪ ಇವಾಗ ಊಟಕ್ಕೆ, ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಅಡುಗೆ ಮುಚ್ಚಿಟ್ಬಿಟ್ಟಾಳ ನನ್ನ ಮಗಳು. ಅದು ಮ್ಯಾಲೊಂದು ಪೇಪರ್ ಹಾಕಿಬಿಟ್ಟಾಳ್ರಿ. ಅಲ್ಲಿ ಗ್ಯಾಸ್ ಐತಿ, ಇಲ್ಲೊಂದು ಸಿಲಿಂಡ್ರ್ ಐತಿ ನೋಡ್ರಿ. ಏನು ಸಾಮಾನು ಏನು ಜಾಸ್ತಿ ಇಲ್ರಿ, ಏನು ಅನ್ಕೋಬೇಡ್ರಿ. ಮ್ಯಾಲ ಅಂಕಾರ ಉಳ್ದಂಥ ಸಾಮಾನುಗಳೆಲ್ಲನೂ ಸೆಟ್ ಮಾಡಿ ಇಟ್ಕೊಂಡಾರಿ. ಸುಟ್ಕೇಸ, ಅವು ಬ್ಯಾಗ, ಅವ್ರ ಸಾಲಿ ಬುಕ್ಸ್ಗಳು, ಪ್ರತಿಯೊಂದೂ ಡಬ್ಬಿ, ಕೆಲವೊಂದು ಬ್ಯಾಡಾಗಿದ್ದು ವಸ್ತು ಇರ್ತಾವೆ ನೋಡ್ರಿ, ಅವೆಲ್ಲನೂ ಹಾಕಿ ಮ್ಯಾಲೆ ಇಟ್ಟಾರ್ರಿ. ಅಲ್ಲೊಂದು ಕೂಲರ್ ಅದ, ಫ್ಯಾನ, ಅದು ಇವಾಗ ಹತ್ತಲ್ಲ ಅಂತೇಳಿ ಎತ್ತಿಟ್ಬಿಟ್ರ. ಕೆಲವೊಂದು ಐಟಮ್ ಅದಾವ್ರಿ ಅಲ್ಲೇನೆ ಬಾಕ್ಸ್ಗಳ್ದಾಗ, ಗಿಫ್ಟ್ ಬಾಕ್ಸ್ಗಳದೆಲ್ಲ ಹಾಗೆ ಎತ್ತಿಟ್ಬಿಟ್ರ ಅಲ್ಲಿ ಮ್ಯಾಲ. ತುಂಬಾ ಸಿಂಪಲ ಸಿಮ್ ಒಂದೇ ರೂಮ್ ಅದ ರೀ. ಇಲ್ಲಂತೂ ಬಟ್ಟೆಗಳು ಇಟ್ಕೊಂಡ್ಬಿಟ್ಟಾರ್ರಿ, ಫುಲ್ ಬಟ್ಟೆ ನೋಡ್ರಿ. ಎಲ್ಲಿ ನೋಡ್ತೀರ ಅಲ್ಲಿ ಬಟ್ಟೆ. ಒಂದಿಷ್ಟು ಇವು ಇವು ಏನೋ ಫೋಟೋ ಏನು ಏನದಾವ ಇವು?
ಶಿವಾಜಿ ಮಹಾರಾಜ್ ಫೋಟೋ ಐತೆ.
ಹಾಂ, ಏನದಾವ ಇವು?
ಫೋಟೋ ಅದ ಶಿವಾಜಿ ಮಹಾರಾಜ್.
ಶಿವಾಜಿ ಮಹಾರಾಜರದು ಫೋಟೋಗಳು ಅವತ್ರಿ ಇದ್ರೊಳಗೆ.
ಸಿಗ್ಸಕ್ ಜಾಗ ಇಲ್ಲ, ಒಳಗೆ ಇಟ್ಟಾರ ಎಲ್ಲ ಕಡೆ.
ಸಿಗ್ಸಕ್ಕೆ ಜಾಗ ಇಲ್ಲಲ್ರಿ, ಒಂದೇ ರೂಮ್ ಐತಿ, ಸಿಗ್ಸಕ್ಕೆ ಜಾಗನಿಲ್ಲ. ಗೋಡಿ ಒಳಗೆ ಮಳೆನೂ ಹೊಡೆದಿಲ್ರಿ ಅವರು, ಹಾಗಾಗಿ ಹಾಗೆ ಎತ್ತಿಟ್ಟಾರ. ಇಲ್ಲೇ ಹಂಗೆ ಎತ್ತಿಟ್ಟನ್ರಿ ಅವ. ಇವೆಲ್ಲ ಬಟ್ಟೆಗಳು ಅವ ನೋಡ್ರಿ, ನನ್ನ ಮಗಳದು, ನಮ್ಮ ತಮ್ಮಂದು ಫುಲ್ ಬರೇ ಬಟ್ಟೆ ನೋಡ್ರಿ. ಬಂಗಾರ ಆಸೆನೇ ಇಲ್ಲ ಆಕಿಗೆ, ಬರೇ ಬಟ್ಟೆ ಬಟ್ಟೆ ಬಟ್ಟೆನೇ ಎತ್ತ ನೋಡ್ರಿ. ಇದಿಷ್ಟು ಫುಲ್ ನಿನ್ನೆ ಕುತ್ಕೊಂಡು ಎಲ್ಲ ಪ್ಯಾಕ್ ಮಾಡಿ ಇಟ್ಟಾಳ್ರಿ. ಧೂಳು ಬೀಳ್ತಾವ, ಬರ್ಲಿಕ್ಕೆ ಮತ್ತೆ ಲೇಟ್ ಆಗ್ತದೆ ನನಗೆ, ಡೆಲಿವರಿ ಮಾಡ್ಕೊಂಡು ಬರ್ಬೇಕಲ್ರಿ ಆಕಿ. ಹಾಗಾಗಿ ಎಲ್ಲನೂ ಪ್ಯಾಕ್ ಮಾಡಿ ಇಟ್ರ ನಿನ್ನೆ ಕೂತ್ಕೊಂಡು. ಇವಿಷ್ಟು ಬಟ್ಟೆ ಹಾಕಿನಿ ನೋಡ್ರಿ. ಅವ್ನು ಬರೇ ಸಿಂಗಲ ಒಂದೇ ಸೂಟ್ ಕೇಸ್ ಅದಾವ. ಇಲ್ಲಿನೂ ಕೂಡ ಫುಲ್ ಬಟ್ಟೆ ಇಟ್ಟ, ಇಲ್ಲೆಲ್ಲ ಅದಾವ ನೋಡ್ರಿ. ಇಲ್ಲಿನೂ ಪ್ಯಾಕ್ ಮಾಡಿ ಇಟ್ಟಾರ ನೋಡ್ರಿ. ಇಲ್ಲಿ ಒಂದಿಷ್ಟು, ಇಲ್ಲಿ ಕೂಡ ಬಟ್ಟೆಗಳು ಇಟ್ಟು ಬಿಡ್ತಾಳ. ಇಲ್ಲಿನೂ ಬಟ್ಟೆನೇ ಅವ ನೋಡ್ರಿ. ಫುಲ್ ಬ್ಯಾಗ್ ಬಟ್ಟೆನೇ ಬಟ್ಟೆ ಬಟ್ಟೆನೇ ಬಟ್ಟೆ ನೋಡ್ರಿ. ಯಾವುದು ಬಂಗಾರ ಆಸೆನಿಲ್ಲ, ಬೆಳ್ಳಿ ಆಸೆನಿಲ್ಲ, ಬರೀ ಫುಲ್ ಬಟ್ಟೆ ನೋಡ್ರಿ. ಇದೆಲ್ಲ ಫುಲ್ ಆಕಿನೂ ಬಟ್ಟೆನೇ ಇಟ್ಟಾರ.
ಅಕ್ಕ ಡ್ಯೂಟಿಗೂ ಹೋಗ್ತಾಳೆ, ಕಾಲೇಜ್ಗೂ ಹೋಗ್ತಾಳಲ್ರಿ. ಹಾಗಾಗಿ ಫುಲ್ ಬಟ್ಟೆಗಳು ಇಟ್ಬಿಟ್ರು ಅವರು. ಇಲ್ಲೊಂದಿಷ್ಟು ನಮ್ಮ ತಮ್ಮನ ಬರೀ ಇಲ್ಲೊಂದು ಎರಡು ಅಂಗಿ, ಒಂದೆರಡು ಪ್ಯಾಂಟ್ ಅದಾವು. ಭಾಳ ಆದ್ರೆ ಒಂದು ಏಳು ಎಂಟು ಅಂಗಿ ಅವ ರೀ, ಒಂದು ಎರಡು ಟೀ ಶರ್ಟ್ ಅದಾವು, ಒಂದು ಐದು ಆರು ಪ್ಯಾಂಟ್ ಅವ ಅಷ್ಟೇ ನೋಡ್ರಿ. ಉಳ್ದಿವು ಎಲ್ಲ ಆಕಿನೇ ಬಟ್ಟೆ. ಇಲ್ಲಿ ಅಂಕಾರ ಬಾಂಡೆಗಳು ಇಟ್ಟಾರ. ಇಷ್ಟೇ ಬಾಂಡೆ ರೀ ಅವ್ರು, ಜಾಸ್ತಿ ಏನಿಲ್ಲ. ಒಂದು ಸ್ವಲ್ಪ ದೊಡ್ಡ ದೊಡ್ಡ ಪ್ಲೇಟ್ಗಳವ ಎತ್ತಿಟ್ರೆ, ಯಾಕಂದ್ರೆ ಸುಮ್ಮನೆ ತಿಕ್ಕದಾಗಂಗಿಲ್ಲ ಅಂತೇಳಿ ಎತ್ತಿಟ್ಬಿಟ್ರು ಅವರು. ಸ್ವಲ್ಪ ಇಟ್ಕೊಂಡಾರ್ರಿ, ಯಾಕಂದ್ರೆ ಮಾ ಗಲೀಜು ಆತಾವ ಅಂತೇಳಿ ಸ್ವಲ್ಪ ಇಟ್ಕೊಂಡಾರ್ರಿ. ಎಷ್ಟು ಹತ್ತಾವ ಅಟ್ಟೆ ನೋಡಿಕೊಂಡು ಈ ರೀತಿ ಎಲ್ಲ ತಿಕ್ಕಿ ಅಳ ತಿಕ್ಕಿ ಒರೆಸಿ ಡಾಬ್ ಹೊಡೆದಾಳ್ರಿ. ಯಾಕಂದ್ರೆ ಎಲ್ಲನೂ ತಿಕ್ಕಿ ಒರೆಸಿ ಡಾಬ್ ಹೊಡೆದಾಳ್ರಿ. ಯಾಕಂದ್ರೆ ಸುಮ್ಮನೆ ಲೇಟ್ ಆಗ್ತದ, ಒಟ್ಟು ಬಾಂಡೆ ಹಾಳಾಗ್ತಾವ, ಚಿಕ್ಕಿ ಚಿಕ್ಕಿ ಬೀಳ್ತಾವ ಅಂತೇಳಿ ಎಲ್ಲನೂ ಇರೋದು ಇಷ್ಟೇ ಬಾಂಡೆ ನೋಡ್ರಿ. ದೊಡ್ಡ ಪ್ಲೇಟ್ ಅದಾವು, ಎತ್ತಿಟ್ಟು ಬಿಟ್ಟಾಳ. ಇಷ್ಟು ಬಳಸಂಗಿಲ್ಲ ಈಕಿ ಜಾಸ್ತಿ, ಯಾರೇ ನೆಂಟರು ಬಂದಾಗ ಬಳಸ್ತಾಳ್ರಿ. ಇಲ್ಲಂಕರು ಮಾಮೂಲಿ ಅಡ್ಗೆ ಮನ್ಯಾಗಿರೋಂಥದ್ದು ಖಾರ ಉಪ್ಪ ಪ್ರತಿಯೊಂದು ಅರ್ಶಿಣನು ಎಲ್ಲ ಈ ಥರ ಡಬ್ಬೆಗೆ ಇಟ್ಕೊಂಡಾಳ್ರಿ. ಇವಾಗ ಎಲ್ಲ ಡಬ್ಬಿ ಖಾಲಿ ಖಾಲಿ ಮಾಡಿಟ್ಟಾಳ್ರಿ. ಎಲ್ಲನೂ ಮುಂಚೆನೇ ಆಕಿ ಸಂತಿ ಮಾಡಲಿಲ್ಲ ರೀ, ಯಾಕಂದ್ರೆ ಹೋಗೋದಂತೂ ಗೊತ್ತೈತಲ್ರಿ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ತಂದು ಖಾಲಿ ಮಾಡಿ ಎಲ್ಲನೂ ಡಬ್ಬಿಗಳು ಕ್ಲೀನ್ ಮಾಡಿ ಡಬ್ಬ ಹೊಡೆದು ಬಿಟ್ಟಾಳ. ಇಲ್ಲಿನೂ ಒಂದಿಷ್ಟು ಡಬ್ಬಿಗಳವ ರೀ, ಇದ್ರೊಳಗೆ ಒಂದಿಷ್ಟು ಅರ್ಶಿಣ ಐತಿ. ಇದಂತೂ ಜೋಳ ಅದಾವ್ರಿ, ಸುಮ್ಮನೆ ಹಾಳಾತಾವಂದು. ಬಿಸಿಲಿಗೆ ಅದು ಹಾಕಿದ್ರು ಅವ್ರು ನಿನ್ನೆ ಮೊನ್ನೆ ಒಳಗೆ ಇಟ್ಟು ಬಿಟ್ಟಾರ. ಇವಾಗ ಮತ್ತು ಆಮ್ಯಾಗ ಬಂದ್ಮ್ಯಾಗ ಬಿಸಿಲಿಗೆ ಹಾಕ್ತಾನೆ ರೀ ನಮ್ಮ ತಮ್ಮ. ನಮ್ಮ ತಮ್ಮ ಎರಡು ದಿನ ನಿಂತು ನಮಗೆ ಬಿಟ್ಟು ಬರ್ತಾನೆ ರೀ ಅವ. ನೋಡಿರಿ ಇಷ್ಟೇ ನೋಡ್ರಿ ನನ್ನ ಮಗಳದು ಇರೋಂಥ ರೂಮು. ಸಿಂಗಲಾಗಿ ಸಿಂಪಲಾಗಿ ಸುಂದರವಾಗಿ ಐತ್ರಿ. ಇಲ್ಲಿನೂ ಕೂಡ ಇದೊಂದು ಸುಟ್ಕೇಸ್ ಕಾಣಿಸ್ತದಲ್ರಿ. ಆ ಸುಟ್ಕೇಸದಾಗೂ ಬಟ್ಟೆ ಹಾಕಿನೂ ಅದಾವ ನೋಡ್ರಿ, ಬರೀ ಬಟ್ಟಿ ಬಟ್ಟಿ ಬಟ್ಟಿ. ಈ ಕಡೆ ಒಂದು ಆಕಿ ಹೋಮ್ವರ್ಕ್ ಮಾಡೋಂಥದ್ದು ಒಂದು ಟೇಬಲ್ ಐತ್ರಿ, ಎತ್ತಿಟ್ಬಿಟ್ರ. ಅಲ್ಲಿ ಅಂತೂ ಮಂಡಕ್ಕಿ ಚೀಲ ಐತಿ, ಒಂದಿಷ್ಟು ಚೀಲಗಳು ಅದಾವು. ಇಲ್ಲಿ ಅವ್ರದ್ದು ಏನೇನು ಸಾಮಾನ್ಯ ಅದಾವ್ರಿ. ಇಲ್ಲಿ ಹಿಟ್ಟಿನ ಡಬ್ಬ ಒಂದು, ಗೋಧಿ ಹಿಟ್ಟ ಜೋಳದ ಹಿಟ್ಟ ಮಾಮೂಲಿ ಅವು ಡಬ್ಬಗಳು ರೀ. ಆಯ್ತು ನೋಡ್ರಿ, ಇಷ್ಟೇ ನೋಡ್ರಿ ನಾನು ಮಾ ಸಾಮಾನ್ಯ ಅವ್ರ ಮನ್ಯಾಗ ಇರೋಂಥದ್ದು. ಇದೇ ನೋಡ್ರಿ ನನ್ನ ಮಗಳದು ಇರೋಂಥ ರೂಮ್ ಹೆಂಗದಂತ ಹೇಳಿ. ದೊಡ್ಡ ರೂಮ ನೋಡ್ಕೋಬೇಕಲ್ಲಕತ್ತಾರ್ರಿ, ಆದ್ರೆ ಅವ್ರಿಗೆ ಇಲ್ಲಿದ್ದು ಬಿಟ್ಟು ಹೋಗ್ಲಿಕ್ಕೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ಅವರು ಇಲ್ಲೇ ಇರೋ ಸಲುವಾಗಿ ಅವ್ರು ಇಲ್ಲೇ ಇದ್ದು ಬಿಟ್ಟಾರ. ಅವ್ರಿಗೆ ಭಾಳ ಇಷ್ಟ ಆಗ್ಯದ ರೂಮ. ಓನರ್ ಆಂಟಿನೂ ಭಾಳ ಒಳ್ಳೆಯವ್ರು ಅದಾರತ್ರಿ, ಅವ್ರು ಭಾಳ ಒಳ್ಳೆಯವ್ರು ಅದಾರ ರೀ ಅವರು. ಅವ್ರಿಗೆ ಬಿಟ್ಟು ಹೋಗೋ ಮನಸ್ಸೇ ಇಲ್ಲ ನೋಡ್ರಿ ಅವ್ರಿಗೆ. ಹಾಗಾಗಿ ಅವರು ಬಿಟ್ಟು ಹೋಗ್ಲಿಕ್ಕೆ ಒಲ್ಲತ್ತಾರ್ರಿ. ಹಾಗಾಗಿ ಎಷ್ಟು ಐದು ವರ್ಷದಿಂದನೂ ಇದೇ ರೂಮ್ನಾಗೆ ಅದಾರ ನೋಡ್ರಿ ಅವ್ರು. ಬಿಜಾಪುರ್ಲಿಂತ ನಮ್ಮ ಊರಿಗೆ ಹೋಗ್ಲಿಕ್ಕ ನಾವು ರೆಡಿ ಆಯ್ಕೋತೀವಿ ನೋಡ್ರಿ. ನನ್ನ ಮಗಳಲ್ಲಿ ರೆಡಿ ಆಯ್ಕೋತಾಳ, ಇನ್ನು ನಾವು ರೆಡಿ ಆಯ್ಕೋತೀವಿ. ಇವಾಗ ನಮ್ಮ ಊರಿಗೆ ಮಂಗ್ಳೂರ್ಕ ಹೋಗ್ತೀವಿ ನೋಡ್ರಿ. ಮೂರು ಬ್ಯಾಗ್ ರೆಡಿ ಮಾಡಿ ಇಟ್ಟಿವ್ರಿ. ಇನ್ನೂ ಒಂದು ಬ್ಯಾಗ ಅಲ್ಲೇ ಹಂಗೆ ಒಂದು ಅಂಗಡಿಯಾಗ ಇಟ್ಟಿವಿ. ನಮ್ಮ ಅಂಗಡಿಗೆ ಮಾಲ್ ತೊಗೊಂಡಿವಿ, ತೊಗೊಂಡು ಮತ್ತೆ ಯಾಕೆ ತರ್ಬೇಕಂತ ಅಲ್ಲೇ ಇಟ್ಟಿವಿ ರೀ ಅದು. ಈಗ ಹೋಗುವಾಗ ರಿಕ್ಷಾದಾಗ ಕೊಂಡು ತೊಗೊಂಡು ಹೋಗ್ತೀವಿ ರೀ. ನಮ್ಮ ತಮ್ಮನೂ ರೆಡಿ ಆಗ್ಯಾನ ನೋಡ್ರಿ. ಇಂತೂ ನಮ್ಮ ಊರಿಗೆ ಹೋಗ್ಲಕ್ಕ ಶ್ರೀ ಕುಮಾರ್ ಬಸ್ನ್ಯಾಗ ಕೂತೇವ್ ನೋಡ್ರಿ. ಬಂದು ಇಷ್ಟೊತ್ತನ ಕಾಯ್ದು ಕಾಯ್ದು ಸಾಕಾಯ್ತು. ಇವಾಗ ಬಂತು, ಸ್ವಲ್ಪ ಲೇಟ್ ಆಯಿತು. ನಾವು ಕೂಡ ಬೇಗ ಬಂದೀವಿ, ನಿಂತೀವಿ. ಸ್ವಲ್ಪ ಅಂಗಡಿ ಮಾಲ್ ತೊಗೊಳೋದು ಅಂತೇಳಿ ನಮ್ಮ ತಮ್ಮ ನಮ್ಮ ನನ್ನ ಮಗಳು ಕೂತೀವ್ರಿ. ಹಾಯ್ ಮಾಡಕತ್ತಾಳ ಅವಳು ನೋಡ್ರಿ. ಬಿಜಾಪುರ ಊರು ನಾನು ಅವಾಗೆ ತೋರಿಸ್ಬೇಕು ಅನ್ಕೊಂಡೆ ರೀ, ಸ್ವಲ್ಪ ಆಗಲಿಲ್ಲ. ಟ್ರಾಫಿಕ್ ಅಂತೂ ಭಾಳ ಅದ ರೀ ಇಲ್ಲಿ. ಬಿಟ್ಟಾರ ನೋಡ್ರಿ. ಇವಾಗ ಊಟ ಮಾಡ್ಲಕತ್ತೀವಿ ನಾವು ಹೋಟೆಲ್ದಾಗ ಬಂದು. ತಂದೂರಿ ರೊಟ್ಟಿ, ತರಕಾರಿ ಪಲ್ಯ, ಉಳ್ಳಾಗಡ್ಡಿ, ಲಿಂಬೆ ಹಣ್ಣ. ಎಲ್ಲರೂ ಊಟಕ್ಕೆ ಕೂತಿದ್ದೇವೆ ನೋಡ್ರಿ. ಊಟ ಮುಗಿಸ್ಕೊಂಡು ಇವಾಗ ಮತ್ತೆ ಬಸ್ಸಿಗೆ ಹೋಗ್ತೀವಿ ರೀ. ಊಟ ಮಾಡಂಬರ್ರಿ ಎಲ್ಲರೂ. ನೋಡ್ರಿ, ನಾವು ಇವಾಗ ಉಡುಪಿಗೆ ಬಂದೀವಿ. ಉಡುಪಿಗೆ ಬಂದೀವಿ ನೋಡ್ರಿ. ಉಡುಪಿಲಿಂತ ಇನ್ನೂ ಒಂದು ಗಂಟೆ ಐತಿ ನಮ್ಮ ಊರು ಬರ್ಲಕ್ಕ.
ಏ ಏ ಏ
ನಾಯಿ ಮಾಡಕತ್ತಾಳ ನನ್ನ ಮಗಳು. ಈ ವಿಡಿಯೋ ಇಷ್ಟ ಆಗಿತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡ್ರಿ.
ಮಗಳದು.
ನಮಸ್ತೆ, thank you.